ಎಲ್ಲರಿಗೆ ನಮಸ್ಕಾರಪ್ಪ. ಹೆಂಗೆ ಹೆಂಗಿದಿರಿ? ನಿಮ್ಮ ಕಡೆ ಮಳೆ ಹೆಂಗೈತಿ? ನಮಗಂತೂ ರಾತ್ರಿ 1 ಗಂಟೆಗೆ ಬಂದ, ಇವಾಗಿನ ಜಸ್ಟ್ ಬೆಳಕು ಹರಿದೈತಿ. ಆದರೂ ಕೂಡ ಇನ್ನೂ ಬಿಟ್ಟಿಲ್ಲ. ಇದೇನು ಸಣ್ಣ ಲೆಕ್ಕದ ಮಳೆ ಅಲ್ಲ. ನಾನು ಇಲ್ಲಿ ಹೊಡ್ಕೊಂಬಂದು ಊರ ಬಡ್ಡ್ಯಾಗ ಒಂದು ಸೇಡ್ದಾಗ ಹಾಕಿದ್ದೀನಿ ಕುರಿ. ತರಬು ಹೊಲ ಅಂತೂ ಗದ್ದೆ ಹಚ್ಚು ರೊಳ್ಳೆ ಆಗಿಬಿಟ್ಟೈತ್ರಿ ಆ ನಮೂನಿ. ಅದಕ್ಕಾಗಿ ಇಲ್ಲಿ ಒಂದು ಸೇಡ್ದಾಗ ಹೊಡ್ಕೊಂಬಂದೀನಿ. ನಮ್ಮ ಕುರಿ ಇರೋದ ಈ ಮಳೆ ಆಗಿರೋದು ಎಲ್ಲಿಪ್ಪ ಅಂತಂದ್ರೆ ಆಂಧ್ರದಾಗ. ಆಂಧ್ರದಾಗ ಉದ್ಯಾಳದಿಂದ ಮ್ಯಾಲ್ತ ಇದೊಂದು ಯಾವುದೋ ಸಣ್ಣ ಹಳ್ಳಿ ಐತಿ, ಹೆಸರು ಬರವಲ್ತು. ಮಳೆ ಆಗೈತಿ ಅಂದ್ರೆ ಅದೇನು ರೀ, ಆ ಜಾಬ್ ಲೆಕ್ಕ ಮಳೆ ಆಗೈತಿ. ತೋರಿಸ್ತೀನಿ ನೀರು ಹೆಂಗೆ ಹರಿಯತ್ತಾವು, ಯಾವ ಲೆಕ್ಕಕ್ಕೆ ಮಳೆ ಆಗೈತಿ ಅಂತೇಳಿ ಕಂಟಿನ್ಯೂ ಎಲ್ಲ ತೋರಿಸ್ತೀನಿ ನೋಡಿರಿ. ಗದ್ದೆಗಳೆಲ್ಲ ನೋಡ್ರಿ, ಅಲ್ಲಿ ನೀರು ತುಂಬಿರೋದ. ಇದೊಂದು ನನ್ನ ಪುಣ್ಯಕ್ಕೆ ಸೇಡ್ ಸಿಕ್ಕ ಚಲೋ ಆಗೈತಿ. ಇದ್ರಾಗ ಹೊಡ್ಕೊಂಬಂದು ರಾತ್ರಿ 1 ಗಂಟೆಗೆ ಹೊಡ್ಕೊಂಬಂದು ಹಾಕಿದ್ದೀನಿ ಇದ್ರಾಗ. ಕುರಿ ಮರಿ ಎಲ್ಲ ತೋಸ್ಕೊಂಡು ಚಪಾಟಿ ಆಗಿ ಹೇಳಬಾರ್ದದ ನಮ್ಮ ಪರಿಸ್ಥಿತಿ. ಹಿಂಗೆ ಮುಂದೆ ಹೋಗೋಣ್ರಿ, ಅಲ್ಲಿ ಆ ಗದ್ಯಾಗಾಸಿ ಯಾವ ರೀತಿ ನೀರು ಹರಿಯೋದೈತಿ ಎಲ್ಲ ನೋಡೋಣ್ರಿ. ನೋಡ್ರಿ, ಇವೆಲ್ಲ ಗದ್ದೆ ತುಂಬಿ ಹೊಳಿ ಹೊಂಟಂಗೆ ಹೊಂಟು ಬಿಟ್ಟಿದಾವೆಲ್ಲ. ಇವು ನಮ್ಮ ಪಾವ್ನೇರ್ ಕುರಿ. ಇವರು ಒಂದು ಬೀಳ ತೊಗೊಂಬಂದು ಹಾಕಿದಾರೆ ಇಲ್ಲಿ. ಈ ಬೀಳಂತೂ ಫುಲ್ ಕರ್ಲ. ಏನೇನೋ ಮಾಡಿ ಪಾಪ ಅವರು ಮತ್ತು ಪಾಟ್ ಕಟ್ಟಿದಾರೆ. ಪಾವ್ನ್ಯಾರ, ಏನು ಗಟ್ಟ ಮಠ ಬಂದ್ರಿ ಬಿ ಏನು ಕರಿವಾರ ಏನಿಲ್ಲ. ಆ ಏನು ನಾಯಿ ಬಂದು ತೋಪ, ನಾಯಿ ಬಂದು ತಿಳ್ಕೊ ಅದನ್ನ. ಯಾಕೆ ಅದನ್ನ ನೋಡ್ರನ ಅಂಜಿಕೆ ಬರತೈತಿ. ಏನು ನೀವು ಬೆಳ ತಂದು ಹಾಕಿ ನಮ್ಮನ್ನ ಯಾನ ಗದ್ದ್ಯಾಗ ಕುಣಿಸಿ ಎಲ್ಲ ನೀವು ಪಾಟ್ ಪಾಟ್ ಬಡ್ಕೊಂಡು ಒಳ್ಳೆ ರೆಡಿ ಆಗಿದ್ದೀರಿ ಬಿಡಪ್ಪ ನೀವೆಲ್ಲ. ಹಾಂ, ಎಷ್ಟು ಗಂಟೆಗೆ ಬತ್ತು ಮಳೆ?
ಅಲ್ಲ, ಎಷ್ಟು ಗಂಟೆಗೆ ಬಂತು ಮಳೆ? 2 ಗಂಟೆಗೆ ರಂಡಿ ಮಗಂದ. ಅದಕ್ಕೆ ಯಾಕೆ ಬೈತೀನಿ ನಮ್ರ. ಇದು ನಾಯಿ ಕಡಿತೈತಿ ಅಂದ್ರೆ ಇದು ಮೆಲ್ಲಗೆ ಪರಿಚಯ ಮಾಡ್ಕೋತ ನಾನು ಅತ್ಯಾಕ ಬತ್ ನೋಡಿದ. ಹಾಂ, ನಾವು ಮೇಸು ಹತ್ತಿ ಹೊಲ ಅಂತೂ ಫುಲ್ ನೀರಾ ನಿಂತು ಬಿಟ್ಟೈತಿ ನೋಡ್ರಿಪ್ಪ. ಏನು ಮಾಡೋದು ಇದ್ರಾಗ? ಹೆಂಗೆ ಇವತ್ತು ಕುರಿ ಬಿಡೋದ? ಹೇಳ್ಬಾರ್ದು ಬಿಡೋದ. ಎಲ್ಲ ನೀರು. ಹೊಲ ನೀರು ನಿಂತಿಲ್ಲ ಅಂಬಲ್ಲ ಅನ್ಕೊಂಡ್ಬಿಟ್ಟಿದ್ದು ನಾನು. ಈ ಹೊಲ್ದಾಗ ತೆಮ್ಮಿನಾಗಿತ್ತದ, ಆದ್ರೆ ಇದಂತೂ ಫುಲ್ ನೀರ ನಿಂತ್ಬಿಟ್ಟೈತಿ. ಅಯ್ಯ, ಇದು ಕೂಡ ಫುಲ್ ನೀರು. ಹಿಂಗೈತೆ ನೋಡ್ರಪ್ಪ ನಮ್ಮ ಜೀವನ.